ಹಾಯ್ ಆಲ್, ನನ್ನೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. Welcome back to Siddhartha Agri Solutions YouTube channel. ಇವತ್ತಿನ ಸಂಚಿಕೆಯಲ್ಲಿ ನಾವು ಕಾಳುಮೆಣಸು ಬೆಳೆಯ ಬಗ್ಗೆ ಪರಿಚಯ ಮತ್ತು ಈ ಬೆಳೆಯನ್ನು ಬೆಳೆಯೋಕೆ ಬೇಕಾಗಿರುವಂಥ ಹವಾಗುಣ ಹಾಗೂ ಮಣ್ಣಿನ ಬಗ್ಗೆ ತಿಳ್ಕೊಳ್ಳೋಣ. ಕಾಳುಮೆಣಸು ಇದರ ವೈಜ್ಞಾನಿಕ ಹೆಸರು ಪೆಪ್ಪರ್ ನೈಗ್ರಮ್. ಇದು ಪೆಪರೇಸಿ ಫ್ಯಾಮಿಲಿಗೆ ಸೇರಿದಂಥ ಬಹುವಾರ್ಷಿಕ ಕ್ರೀಪರ್ಸ್ ಅಂದರೆ ಹಬ್ಬುವ ಬಳ್ಳಿಗಳಲ್ಲೊಂದು. ಇದರ ಉಗಮಸ್ಥಾನ ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳು. ಈ ವೆಸ್ಟರ್ನ್ ಘಾಟ್ಸ್ನ ಕಾಡುಗಳಲ್ಲಿ ಹಿಂದಿನಿಂದಲೂ ಈ ಬೆಳೆ ಬೆಳೀತಿತ್ತು. ಮೊದಲು ಕಾಡಿನ ಉತ್ಪನ್ನವಾಗಿ ಸ್ಟಾರ್ಟ್ ಆದ ಈ ಬೆಳೆ ಹತ್ತೊಂಬತ್ತನೇ ಶತಮಾನದಿಂದ ಈಚೆಗೆ ಕಮರ್ಷಿಯಲ್ ಕ್ರಾಪ್ ಆಗಿ ಬೆಳೆಯೋಕೆ ಶುರುವಾಯಿತು. ಪ್ರಪಂಚದಾದ್ಯಂತ ಈ ಕಾಳುಮೆಣಸನ್ನು ಸುಮಾರು ಇಪ್ಪತ್ತಾರಕ್ಕೂ ಹೆಚ್ಚು ಹೆಚ್ಚಿನ ರಾಷ್ಟ್ರಗಳಲ್ಲಿ ಬೆಳೆಯಲಾಗ್ತದೆ. ನಮ್ಮ ಭಾರತ ದೇಶದಲ್ಲೇ ಸುಮಾರು ಇಪ್ಪತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯಲಾಗುತ್ತೆ. ಒಟ್ಟು ಅರವತ್ತು ಸಾವಿರ ಟನ್ಗಳಷ್ಟು ಉತ್ಪಾದನೆ ಆಗ್ತಿದೆ. ನಮ್ಮ ಭಾರತ ದೇಶವನ್ನು ಸಾಂಬಾರು ಬೆಳೆಗಳ ತವರೂರು ಅಂತ ಕರೀತಾರೆ. ನಮ್ಮಲ್ಲಿ ಎಲ್ಲ ಸಾಂಬಾರು ಬೆಳೆಗಳನ್ನು ಬೆಳೀತಿದ್ರೂ ಕೂಡ ಕಾಳು ಮೆಣಸನ್ನು ಸಾಂಬಾರು ಬೆಳೆಗಳ ರಾಜ, ಕಪ್ಪು ಬಂಗಾರ ಅಂತ ಕರೀತಾರೆ. ನಮ್ಮ ದೇಶದಲ್ಲೇ ಅಧಿಕವಾಗಿ ಬೆಳೆಯುತ್ತಿರುವ ಪ್ರದೇಶ ಅಂದರೆ ಅದು ಕೇರಳ, ತಮಿಳುನಾಡು ಮತ್ತು ಕರ್ನಾಟಕ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇದನ್ನು ಬಹುವಾರ್ಷಿಕ ಬೆಳೆಗಳಾದ ಕಾಫಿ, ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಬೆಳೆಯಲಾಗ್ತದೆ. ಹಾಗೆ ಕರಾವಳಿ ಮತ್ತು ಘಟ್ಟೆ ಪ್ರದೇಶದಲ್ಲಿ ನೀರಾವರಿ ಸೌಕರ್ಯವಿರುವ ಅರೆಮಲೆನಾಡು ಪ್ರದೇಶದಲ್ಲೂ ಸಹ ಮಿಶ್ರ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಈ ಕಾಳುಮೆಣಸನ್ನು ಸಾಂಬಾರು ವಸ್ತುವಾಗಿ ಬಳಸೋದಲ್ಲದೆ ಇದರಲ್ಲಿ ಇರುವಂತಹ ಒಲೆರೆಸಿನ್ ಎಂಬ ರಾಸಾಯನಿಕವನ್ನು ಬೇರ್ಪಡಿಸಿ ಔಷಧಿ ಮತ್ತು ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಇನ್ನು ಈ ಬೆಳೆಯನ್ನು ಬೆಳೆಯಲು ಬೇಕಾಗಿರುವಂತಹ ಹವಾಗುಣ ಹಾಗೂ ಮಣ್ಣಿನ ಗುಣಗಳನ್ನು ನೋಡೋದಾದರೆ ಈ ಕಾಳುಮೆಣಸು ಬೆಳೆಯು ತಂಪು ಉಷ್ಣತೆಯನ್ನು ಬಯಸುತ್ತೆ. ಹಾಗೆ ಸಾಕಷ್ಟು ಮಳೆ ಮತ್ತು ತಂಪು ಹವಾಗುಣ ತುಂಬ ಇಂಪಾರ್ಟೆಂಟ್. ನಮ್ಮ ವೆಸ್ಟರ್ನ್ ಘಾಟ್ಸ್ನ ಪರ್ವತ ಶ್ರೇಣಿಗಳಲ್ಲಿ ತಂಪು ಮತ್ತು ಉಷ್ಣ ವಾತಾವರಣ ಈ ಕಾಳುಮೆಣಸು ಕೃಷಿಗೆ ಒಳ್ಳೆಯದು. ಹಾಗೆ ಸಮುದ್ರ ಮಟ್ಟದಿಂದ ಸುಮಾರು ಒಂದೂವರೆ ಸಾವಿರ ಮೀಟರ್ ಎತ್ತರ ಪ್ರದೇಶ, ಹತ್ತರಿಂದ ನಲವತ್ತು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಇರುವ ಹಾಗೂ ಸುಮಾರು ನೂರಿಪ್ಪತ್ತೈದರಿಂದ ಇನ್ನೂರು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶ ಈ ಕಾಳುಮೆಣಸು ಬೆಳೆ ಸಮೃದ್ಧವಾಗಿ ಬೆಳೆಯುತ್ತೆ. ಈ ಕಾಳುಮೆಣಸು ಎಲ್ಲ ವಿಧದ ಮಣ್ಣುಗಳಲ್ಲೂ ಬೆಳಿಬೋದಾದರೂ ಸಹ ನಾಲ್ಕು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದರಷ್ಟು ರಸಸಾರ ಇರುವಂತಹ ಮರಳು ಮಿಶ್ರಿತ ಕೆಂಪು ಮಣ್ಣು ಹಾಗೂ ಜಮ್ಮಿಟ್ಟಿಗೆ ಮಣ್ಣುಗಳಲ್ಲಿ ಈ ಬೆಳೆಯು ಸಮೃದ್ಧವಾಗಿ ಬೆಳೆಯುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಕಾಳುಮೆಣಸು ತಳಿಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹೆಚ್ಚಿನ ಅಪ್ಡೇಟ್ಸ್ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.